ಹಾಯ್ ಫ್ರೆಂಡ್ಸ್, Masth Magaa dot ಕಾಮ್ಗೆ ಸ್ವಾಗತ. ವಿಡಿಯೋ ಗೇಮ್ ಆಡಿ ಫ್ಲೈಟ್ ಹೈಜಾಕ್, ಗೇಮ್ ಹುಚ್ಚಿಗೆ ಸಹೋದರಿಯ ಹತ್ಯೆ, ಗೇಮ್ ಬೇಡ ಎಂದ ತಂದೆಗೆ ಮುಹೂರ್ತ. ಒಂದೊಂದು ಕೇಳ್ತಾ ಇದ್ರೆ ಮೈ ಜುಮ್ ಅನ್ನತ್ತೆ. ಇಂಥ ಲೆಕ್ಕವಿಲ್ಲದಷ್ಟು ಸುದ್ದಿಗಳು ಆಗಾಗ್ಗೆ ಬರ್ತಾ ಇರುತ್ತವೆ. ವಿಡಿಯೋ ಗೇಮ್ ಯುವ ಪೀಳಿಗೆಯನ್ನ, ಮಕ್ಕಳನ್ನ ದುಶ್ಚಟದ ರೀತಿ ಆವರಿಸಿಕೊಳ್ತಿದೆ. ಹಾಗಾದ್ರೆ ಇಂಥ ವಿಡಿಯೋ ಗೇಮ್ನಿಂದ ಮೆದುಳಿನ ಮೇಲೆ ಏನೆಲ್ಲ ಎಫೆಕ್ಟ್ ಆಗುತ್ತೆ? ಗೇಮ್ ಜೀವನವನ್ನೇ ಹಾಳು ಮಾಡ್ತಿರೋದು ಹೇಗೆ? ಆರೋಗ್ಯದ ಮೇಲೆ ಏನೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ? ವಿಡಿಯೋ ಗೇಮ್ನಿಂದ ಒಳ್ಳೆಯದೂ ಇದೆ ಅಂತಿರೋದ್ಯಾಕೆ ವಿಜ್ಞಾನ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀವಿ. ಮಕ್ಕಳು ಮೊಬೈಲ್ ಹಿಡ್ಕೊಂಡು ಅವರೇ ಗೇಮ್ ಓಪನ್ ಮಾಡಿ ಆಡ್ತಾರೆ. ಎಲ್ಲ ಗೊತ್ತು ಅವರಿಗೆ ಅಂತ ಖುಷಿ ಪಡೋ ಪೋಷಕರು ಮತ್ತು ಗೇಮ್ ಹುಚ್ಚು ಬೆಳೆಸಿಕೊಂಡ ಯುವ ಪೀಳಿಗೆ ಈ ವಿಡಿಯೋ ನೋಡ್ಲೇಬೇಕು. ಜೊತೆಗೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕುಡಿತ, ಗೇಮ್ ಚಟ ಎರಡೂ ಒಂದೇ. ವಿಡಿಯೋ ಗೇಮ್ ಆಡಿದಾಗ ಮೆದುಳಿನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ ಅನ್ನೋ ಡೋಪಮಿನ್ ಬಿಡುಗಡೆಯಾಗುತ್ತೆ. ಆಗ ಮನಸ್ಸಿಗೆ ಒಂದ್ ರೀತಿ ಆನಂದ ಸಿಗುತ್ತೆ. ಮೊದಮೊದಲು ಚೆನ್ನಾಗೇ ಇರುತ್ತೆ. ದಿನಕ್ಕೆ ಅರ್ಧ ಗಂಟೆ ಆಡಿದ್ರೂ ಒಳ್ಳೆ ಖುಷಿ ಸಿಗುತ್ತೆ. ಆದ್ರೆ ಕಾಲ ಕಳೆದಂತೆ ಅರ್ಧ ಗಂಟೆ ಆಡಿದ್ರೆ ಬಿಡುಗಡೆಯಾಗೋ ಡೋಪಮಿನ್ ಕೊಡೋ ಖುಷಿ ಸಾಲೋದಿಲ್ಲ. ಮತ್ತಷ್ಟು ಹೊತ್ತು ಆಡ್ಬೇಕು ಅನ್ಸುತ್ತೆ. ಹೆಚ್ಚು ಹೊತ್ತು ಆಡೋದ್ರಿಂದ ಹೆಚ್ಚು ಡೋಪಮಿನ್ ರಿಲೀಸ್ ಆಗುತ್ತೆ. ಇದರಿಂದ ಆಗೋ ಖುಷಿಯೂ ಹೆಚ್ಚುತ್ತೆ. ಮದ್ಯ ಸೇವಿಸೋರಲ್ಲೂ ಹೀಗೆ ಆಗುತ್ತೆ. ಆರಂಭದಲ್ಲಿ ನೈಂಟಿಗೆ ಡೋಪಮಿನ್ ಬಿಡುಗಡೆಯಾಗಿ ಖುಷಿ ಸಿಗುತ್ತೆ. ಸ್ವಲ್ಪ ಟೈಮ್ ಆದ್ರೆ ನೈಂಟಿ ಮೇಲೆ ಇನ್ನೊಂದು ತರ್ಟಿ ಬೇಕು ಅನ್ಸುತ್ತೆ. ಹಂಗೆ ಜಾಸ್ತಿ ಆಗಿ ಆಗಿ ಕ್ವಾರ್ಟರ್ ದಾಟಿ ಹೋಗುತ್ತೆ, ಚಟವಾಗಿ ಬದಲಾಗುತ್ತೆ. ಹೀಗೆ ಗೇಮ್ ಕೂಡ ಅರ್ಧ ಗಂಟೆಯಿಂದ ಶುರುವಾಗಿ ಕಾಲ ಕಳೆದಂತೆ ದಿನವಿಡೀ ಆಡುವಂತೆ ಆಗುತ್ತೆ. ಎಷ್ಟೊತ್ತು ಆಡಿದ್ರೂ ಸಾಕು ಅನ್ಸಲ್ಲ. ಅದೇ ಲೋಕದಲ್ಲಿ ಮುಳುಗಿ ಹೋಗ್ತಾರೆ. ಆಟ ಕಾಲ ಕಳೆದಂತೆ ಚಟವಾಗಿ ಬದಲಾಗ್ಬಿಡುತ್ತೆ. ಮೋಟಿವೇಶನ್ ಮೇಲೂ ಹೊಡೆತ. ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ಮೋಟಿವೇಶನ್ ಅಥವಾ ಸ್ಫೂರ್ತಿ ತುಂಬಾ ಮುಖ್ಯ. ವಿಡಿಯೋ ಗೇಮ್ಗಳಲ್ಲಿ ಆಟಗಾರರಿಗೆ ಹಲವಾರು ಸವಾಲುಗಳನ್ನ ನೀಡಲಾಗುತ್ತೆ. ಆಟಗಾರರು ಒಂದೊಂದು ಸವಾಲು ಪೂರೈಸಿದಾಗ್ಲೂ ಕಷ್ಟದ ಹಂತ ದಾಟಿದಾಗ ತಕ್ಷಣಕ್ಕೆ ತೃಪ್ತಿ, ಸಂತೋಷ ಎಲ್ಲ ಸಿಕ್ಬಿಡುತ್ತೆ. ಡೋಪಮಿನ್ ಬಿಡುಗಡೆಯಾಗಿ ತಾನು ಏನೋ ದೊಡ್ಡದಾಗಿ ಕಡ್ದು ಗುಡ್ಡೆ ಹಾಕಿದ್ದೀನಿ ಅಂತ ಮನ್ಸಲ್ಲೇ ಖುಷಿಯಾಗುತ್ತೆ. ಹೀಗಾಗಿ ಮತ್ತೆ ಮತ್ತೆ ಆ ರೀತಿಯ ಖುಷಿಗಾಗಿ ಗೇಮ್ನಲ್ಲಿ ಮುಳುಗ್ತಾರೆ. ಆದ್ರೆ ರಿಯಲ್ ಲೈಫಲ್ಲಿ ಸವಾಲುಗಳು, ಪ್ರತಿಫಲ ಅಷ್ಟು ಸುಲಭವಾಗಿ ಇರೋದಿಲ್ಲ. ಹೀಗಾಗಿ ಗೇಮ್ ಆಡೋರು ರಿಯಲ್ ಲೈಫ್ನ ಸವಾಲ್ಗಳನ್ನ ಎದುರಿಸೋ ರಿಸ್ಕ್ ತಗೊಳ್ಳೋದೇ ಇಲ್ಲ. ತಮ್ಮ ಗೇಮ್ ಲೋಕದಲ್ಲೇ ತೃಪ್ತಿ ಪಡ್ಕೊಳ್ತಾ ಇರ್ತಾರೆ. ಹೀಗೆ ಅಡಿಕ್ಟ್ ಆದವರು ರಿಯಲ್ ಲೈಫಲ್ಲಿ ಏನೂ ಮಾಡದೇ ಇರಬಹುದು. ಮೋಟಿವೇಶನು ಇಲ್ದೆ ಭ್ರಮಾಲೋಕದಲ್ಲಿ ತೇಲಾಡ್ತಾ ಇರ್ತಾರೆ. ಜೀವನದ ಜವಾಬ್ದಾರಿ ಹೊತ್ಕೊಳ್ಬೇಕಾದ ಟೈಮಲ್ಲೇ ಯುವ ಪೀಳಿಗೆ ಈ ಜಾಲಕ್ಕೆ ಸಿಲುಕಿದ್ರೆ ಲೈಫ್ ಕತೆ ಗೋವಿಂದ ಅಂತಲೇ ಅರ್ಥ. ಭಾವನೆಗಳ ಮೇಲೂ ಕೆಟ್ಟ ಪರಿಣಾಮ. ಮೆದುಳಿನಲ್ಲಿ ಅಮಿಗ್ಡಲ ಅನ್ನೋ ಒಂದು ಪಾರ್ಟ್ ಇರುತ್ತೆ. ಇದು ನಮ್ಮ ಭಯ, ಬೇಸರ, ನಾಚಿಕೆಯಂಥ ನೆಗೆಟಿವ್ ಎಮೋಷನ್ಗಳನ್ನ ಹ್ಯಾಂಡಲ್ ಮಾಡುತ್ತೆ.
ಅದೇ ರೀತಿ ಹಿಪೋಕ್ಯಾಂಪಸ್ ಅನ್ನೋ ಭಾಗ ಕಲಿಕೆ ಮತ್ತು ನೆನಪಿನ ಶಕ್ತಿಯನ್ನ ನೋಡ್ಕೊಳ್ಳುತ್ತೆ. ಅಮಿಗ್ದಲ ಮತ್ತು ಹಿಪೋಕ್ಯಾಂಪಸ್ ನಡುವೆ ನೇರ ಸಂಪರ್ಕ ಇರುತ್ತೆ. ನಮಗೆ ಬೇಸರವಾದಾಗ, ದುಃಖವಾದಾಗ ಅದಕ್ಕೆ ಕಾರಣವಾದ ಅಂಶವನ್ನ ಗುರುತಿಸಿ ತಿದ್ದಿಕೊಳ್ಳಲು ಹಿಪೋಕ್ಯಾಂಪಸ್ ನೆರವಾಗುತ್ತೆ. ಆದ್ರೆ ಇಲ್ಲಿ ದುಃಖ, ಬೇಸರ, ಭಯ, ನಾಚಿಕೆ ಏನೇ ಆದ್ರೂ ವಿಡಿಯೋ ಗೇಮ್ ಆಡಿ ಮರ್ತು ಬಿಡ್ತೀವಿ. ಅಮಿಗ್ದಲ ಆಕ್ಟಿವ್ ಆಗೋಕೆ ಬಿಡೋದೇ ಇಲ್ಲ. ಇದ್ರಿಂದ ಆ ತಪ್ಪನ್ನ ತಿದ್ದಿ ಮುಂದೆ ಅದನ್ನ ಸರಿಪಡಿಸಿಕೊಳ್ಳೋದಕ್ಕೆ ಹಿಪೋಕ್ಯಾಂಪಸ್ ಕೂಡ ಪ್ರೇರೇಪಿಸೋದಿಲ್ಲ. ಕಾಲ ಕಳೆದಂತೆ ಒಬ್ಬ ಗೇಮ್ನಲ್ಲಿ ಮುಳುಗಿದ ವ್ಯಕ್ತಿಗೆ ತನ್ನ ಭಾವನೆಗಳನ್ನೇ ಗುರುತಿಸಲು ಸಾಧ್ಯವಾಗದೇ ಇರ್ಬೋದು. ಹೀಗಿರುವಾಗ ಕೆಲ್ಸ ಅಥವಾ ಶಾಲೆಯಲ್ಲಿನ ವೈಫಲ್ಯಗಳನ್ನ ಅರಿತು ಸರಿಪಡಿಸಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಮಾನಸಿಕ ಆರೋಗ್ಯಕ್ಕೆ ಹಾನಿ. ವಿಡಿಯೋ ಗೇಮ್ಗಳು ಡೈರೆಕ್ಟ್ ಆಗಿ ಮಾನಸಿಕ ಆರೋಗ್ಯಕ್ಕೆ ಹಾನಿ ಮಾಡಲ್ಲ. ಆದ್ರೆ ಈಗಾಗ್ಲೇ ಡಿಪ್ರೆಷನ್, ಆಂಗ್ಸೈಟಿ ಮತ್ತು ಇತರ ಸಮಸ್ಯೆಗಳಿಂದ ಪರದಾಡ್ತಿರೋರು ಗೇಮ್ ಕಡೆ ಅಟ್ರಾಕ್ಟ್ ಆಗ್ತಾರೆ. ಯಾಕಂದ್ರೆ ಗೇಮ್ಗಳಿಂದ ಬಿಡುಗಡೆಯಾಗೋ ಡೋಪಮಿನ್ ಮತ್ತು ತಕ್ಷಣದ ಪ್ರತಿಫಲ ಇದಕ್ಕೆ ಕಾರಣ. ಆದ್ರೆ ಮೊದಲೇ ಸಮಸ್ಯೆಯಲ್ಲಿರೋರು ಈ ರೀತಿ ಗೇಮಿಂಗಿಗೆ ಅಡಿಕ್ಟ್ ಆಗ್ಬಿಟ್ರೆ ಅಂಥವರಲ್ಲಿ ನೆಗೆಟಿವ್ ಭಾವನೆ ಹೆಚ್ಚಾಗತ್ತೆ, ಆತ್ಮವಿಶ್ವಾಸ ಕಡಿಮೆಯಾಗತ್ತೆ. ಅದು ಅಲ್ಲದೆ ಗೇಮ್ ಇಲ್ದೆ ಬೇರೇನೂ ಇಲ್ಲ, ಎಲ್ಲದಕ್ಕಿಂತಲೂ ಅದೇ ಮುಖ್ಯ ಅನ್ನೋ ಭಾವನೆ ಮೂಡಿಬಿಡುತ್ತೆ. ಯಾಕಂದ್ರೆ ಬೇರೆ ಯಾವುದ್ರಲ್ಲೂ ಅವ್ರಿಗೆ ಅಷ್ಟು ನೆಮ್ಮದಿ ಸಿಗೋದಿಲ್ಲ. ಮನೆಯಲ್ಲಿದ್ರೆ ಯಾರತ್ರ ಮಾತನಾಡೋದು ಕೂಡ ಅವರಿಗೆ ಇಷ್ಟ ಇರಲ್ಲ. ಜಸ್ಟ್ ಗೇಮ್ನಲ್ಲಿ ಮುಳುಗಿರ್ತಾರೆ. ಅದೇ ಪ್ರಶ್ನೆ ಮಾಡಕ್ ಹೋದ್ರೆ, ಅಡ್ಡಿಪಡಿಸಿದ್ರೆ ಯಾವ ಮಟ್ಟಿಗೆ ಬೇಕಾದ್ರೂ ಹೋಗ್ತಾರೆ. ಕ್ರೌರ್ಯದ ಮನೋಭಾವನೆ ಮೂಡುತ್ತೆ. ಪಬ್ಜಿ ಸೇರಿದಂತೆ ಹಲವು ಗೇಮ್ಗಳಲ್ಲಿ ಹೊಡಿಬಡಿ, ಕೊಚ್ಚು, ಶೂಟ್ ಮಾಡು ಇಂಥದ್ದೇ ಇರುತ್ತೆ. ಗೇಮ್ ಲೋಕದಲ್ಲಿರೋರ್ಗೆ ಅದೇ ರಿಯಲ್ ಲೈಫ್ ರೀತಿ ಆಗೋಗಿರುತ್ತೆ. ಅಲ್ಲಿ ನಡೆಯೋ ಕ್ರೌರ್ಯವನ್ನ ನಿಜ ಜೀವನದಲ್ಲೂ ಅಳವಡಿಸಿಕೊಳ್ಳೋ ಸಾಧ್ಯತೆ ಇರುತ್ತೆ. ಕೋಪ, ಕ್ರೌರ್ಯ, ದ್ವೇಷ ಭಾವನೆ ಹೆಚ್ಚಾಗತ್ತೆ. ಯಾಕಂದ್ರೆ ಅವರ ಲೋಕದಲ್ಲಿ ಇವೆಲ್ಲ ಸಾಮಾನ್ಯ ವಿಷಯ ಆಗಿರುತ್ತೆ. ಇದೇ ಕಾರಣಕ್ಕೆ ಅವರನ್ನ ಆಡದಂತೆ ತಡೆದ್ರೆ, ಪ್ರಶ್ನಿಸಿದ್ರೆ ಹತ್ಯೆ ಮಾಡೋ ಮಟ್ಟಿಗೆ ಬೇಕಿದ್ರೂ ಹೋಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಬ್ಜಿ ಆಡಕ್ಕೆ ಬಿಡ್ಲಿಲ್ಲ ಅಂತ ತಂದೆಯನ್ನೇ ಮಗ ಹತ್ಯೆ ಮಾಡಿದ್ದ. ಅದು ಕೂಡ ಇಪ್ಪತ್ತೊಂದು ವರ್ಷದ ಡಿಪ್ಲೊಮೊ ಕಂಪ್ಲೀಟ್ ಮಾಡಿದ್ದ ಮಗ. ಇದು ಬೇರೆಲ್ಲೋ ನಡೆದಿದ್ದಲ್ಲ, ನಮ್ಮ ಬೆಳಗಾವಿಯಲ್ಲೇ. ಇದೊಂದೇ ಅಲ್ಲ, ಇದೇ ವರ್ಷ ಮಾರ್ಚ್ನಲ್ಲಿ ಒಡಿಶಾದ ಇಪ್ಪತ್ತೊಂದು ವರ್ಷದ ಹುಡುಗ ವಿಡಿಯೋ ಗೇಮ್ ಆಡಲು ಅಡ್ಡಿಪಡಿಸಿದ ತಂದೆ ತಾಯಿ ಸಹೋದರಿಯನ್ನೇ ಕಲ್ಲಲ್ಲಿ ತಲೆ ಒಡೆದು ಕೊಂದು ಹಾಕಿದ್ದ. ಇದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಇಂಥ ಎಷ್ಟೋ ಘಟನೆಗಳು ವರದಿಯಾಗಿವೆ. ಜೊತೆಗೆ ಫ್ರಸ್ಟ್ರೇಷನ್ಗೆ ಒಳಗಾಗಿ ತಮಗೆ ತಾವೇ ಹಾರ್ಮ್ ಮಾಡಿಕೊಂಡ ಘಟನೆಗಳು ವರದಿಯಾಗಿವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆರಿಕದ ವಾಷಿಂಗ್ಟನ್ನಲ್ಲಿ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡ್ತಿದ್ದ ರಾಬರ್ಟ್ ರಸೆಲ್ ಅನ್ನೋ ವ್ಯಕ್ತಿ ವಿಡಿಯೋ ಗೇಮ್ನಿಂದ ಸ್ಫೂರ್ತಿ ಪಡೆದು ವಿಮಾನ ಹೈಜಾಕ್ ಮಾಡಿದ್ದ. ಪೈಲಟ್ ಟ್ರೈನಿಂಗ್ ಇಲ್ಲದೆ ಇದ್ರೂ ಎರಡು ಗಂಟೆಗಳ ಕಾಲ ಹಾರಾಟ ನಡೆಸಿ ಕ್ರ್ಯಾಶ್ ಮಾಡಿ ಜೀವ ಬಿಟ್ಟಿದ್ದ.
ಸಂಬಂಧಗಳಿಗೆ ಬೆಲೆಯೇ ಇರೋದಿಲ್ಲ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಸದಸ್ಯರ ಜೊತೆ ಸೇರ್ಕೊಂಡು ದಿನದಲ್ಲಿ ಕೆಲ ಗಂಟೆ ಆಟ ಆಡಿದ್ರೆ ಅದು ಅವರ ಬಾಂಧವ್ಯವನ್ನ ಗಟ್ಟಿ ಮಾಡುತ್ತೆ. ಆದ್ರೆ ವಿಡಿಯೋ ಗೇಮ್ಗೆ ಅಡಿಕ್ಟ್ ಆದ್ರೆ ಇದು ಉಲ್ಟಾ ಆಗೋಗುತ್ತೆ. ಅಡಿಕ್ಟ್ ಗೇಮರ್ಸ್ಗಳಿಗೆ ಗೇಮ್ ಬಿಟ್ಟು ಬೇರೇನೂ ಬೇಕಿರೋದಿಲ್ಲ. ಇಡೀ ದಿನ ಗೇಮ್ ಆಡ್ಕೊಂಡು ಕೂತಿರ್ತಾರೆ. ತಮ್ಮ ಜೀವನದ ಬೇರೆ ಅಮೂಲ್ಯ ಭಾಗಗಳನ್ನ ಮರೆತೇ ಬಿಡ್ತಾರೆ. ಕುಟುಂಬದವರು, ಸ್ನೇಹಿತರು ಮತ್ತು ಇತರೆ ಪ್ರೀತಿ ಪಾತ್ರರ ಜೊತೆ ಮಾತನಾಡೋದನ್ನೇ ಬಿಟ್ಟು ದೂರ ಆಗ್ತಾರೆ. ಮಾನಸಿಕ ಆರೋಗ್ಯಕ್ಕೆ ಸಾಮಾಜಿಕವಾಗಿ ಬೆರೆಯೋದು ತುಂಬಾ ಮುಖ್ಯ. ಆದ್ರೆ ವಿಡಿಯೋ ಗೇಮ್ಗೆ ಅಡಿಕ್ಟ್ ಆದವರು ಸಮಾಜದಿಂದಲೇ ಅಂತರ ಕಾಯ್ದುಕೊಳ್ತಾರೆ. ಇದರಿಂದ ಅವರಲ್ಲಿ ಸಾಮಾಜಿಕ ಸಂವಹನದ ಕೌಶಲ್ಯವೇ ಇರೋದಿಲ್ಲ. ಶಿಕ್ಷಣ, ಕೆಲಸದಲ್ಲಿ ಹಿಂದೆ ಬೀಳೋದು ಫಿಕ್ಸ್. ಗೇಮ್ಗೆ ಅಡಿಕ್ಟ್ ಆಗಿ ಆ ಲೋಕದಲ್ಲಿ ಹೀರೋ ಆಗಿ ಮಿಂಚೋರು ರಿಯಲ್ ಲೈಫಲ್ಲಿ ಝೀರೋ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಓದ್ತಿರೋ ಮಕ್ಕಳು ಶಿಕ್ಷಣದ ಕಡೆ ಗಮನ ಕೊಡ್ಬೇಕು. ಅದ್ಬಿಟ್ಟು ಶಾಲೆಯಿಂದ ಬಂದ ಕೂಡ್ಲೆ ರಾತ್ರಿ ನಿದ್ದೆ ಬರೋವರೆಗೆ ವಿಡಿಯೋ ಗೇಮ್ ಆಡ್ತಾ ಇದ್ರೆ, ಬೆಳಿಗ್ಗೆ ಎದ್ದಲ್ಲಿಂದ ಶಾಲೆಗೆ ಹೊರಡೋವರೆಗೆ ವಿಡಿಯೋ ಗೇಮ್ ಆಡಿದ್ರೆ ಏನ್ ಜ್ಞಾನ ಸಂಪಾದನೆ ಮಾಡೋದಕ್ ಸಾಧ್ಯ? ಇನ್ ಕೆಲವು ಕಾಲೇಜ್ ಹುಡುಗ್ರಂತೂ ಕ್ಲಾಸ್ಗೆ ಬಂಕ್ ಮಾಡ್ಕೊಂಡು ಗೇಮ್ ಆಡ್ತಾ ಕಾಲ ಕಳೆಯೋದು ಕೂಡ ಇದೆ. ಇದ್ರಿಂದ ಶೈಕ್ಷಣಿಕ ಜೀವನ ಹಾಳಾಗ್ ಹೋಗುತ್ತೆ. ಮುಂದೆ ಜೀವನನೂ ಕಷ್ಟ ಆಗುತ್ತೆ. ಇನ್ನು ಕೆಲ್ಸಕ್ಕೆ ಸೇರಿರೋ ಯುವ ಪೀಳಿಗೆ ತಮ್ಮ ಪ್ರೊಫೆಷನಲ್ ಲೈಫ್ಗೆ ತುಂಬಾ ಟೈಮ್ ಕೊಡ್ಬೇಕಾಗತ್ತೆ. ಅದ್ಬಿಟ್ಟು ಗೇಮ್ಗೆ ಅಡಿಕ್ಟ್ ಆಗ್ಬಿಟ್ರೆ ಕೆಲ್ಸದ ಮೇಲೂ ಪ್ರಭಾವ ಬೀರುತ್ತೆ. ಅಂಥವ್ರು ಕೆಲ್ಸದಲ್ಲಿ ಅಪ್ಗ್ರೇಡ್ ಆಗಲು ಸಾಧ್ಯನೇ ಆಗಲ್ಲ. ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ವಿಡಿಯೋ ಗೇಮ್ ಆಗಿ ಟೆನ್ಷನ್ ಕಳ್ಕೊತಾರೆ ವಿನಃ ಅದಕ್ಕೆ ದಾರಿ ಹುಡ್ಕೋ ಕೆಲ್ಸ ಮಾಡಲ್ಲ. ಆರೋಗ್ಯದ ಮೇಲೂ ದುಷ್ಪರಿಣಾಮ. ವಿಡಿಯೋ ಗೇಮ್ನಿಂದ ಆರೋಗ್ಯದ ಮೇಲೆ ಹಲವು ಸೈಡ್ ಎಫೆಕ್ಟ್ ಆಗತ್ತೆ. ಅವುಗಳನ್ನ ನೋಡೋದಾದ್ರೆ ಹೆಚ್ಚಾಗಿ ಗೇಮ್ ಆಡೋರು ಹೆಬ್ಬೆರಳು ಜಾಸ್ತಿ ಬಳಸ್ತಾರೆ. ಅಂಥವರಲ್ಲಿ ಡೇ ಕ್ಯೂರ್ ವೇನ್ಸ್ ಟಿನೋಸಿನೋವೈಟಿಸ್ ಅನ್ನೋ ತೊಂದರೆ ಬರುತ್ತೆ. ಇದರಿಂದ ಹೆಬ್ಬೆರಳಿನ ಬುಡ ಊದ್ಕೊಂಡು ಮೂವ್ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಟ್ರಿಗರ್ ಫಿಂಗರ್ ಅಥವಾ ಸ್ಟೆನೋಸಿಂಗ್ ಟಿನೋಸಿನೋವೈಟಿಸ್ ಅನ್ನೋ ಸಮಸ್ಯೆ ಕೂಡ ಆಗ್ಬೋದು. ಇದರಲ್ಲಿ ಬೆರಳು ಒಂದೇ ರೀತಿ ಸ್ಟ್ರಕ್ ಆಗ್ಬಿಡುತ್ತೆ, ಮೂವ್ಮೆಂಟ್ ಮಾಡೋದಕ್ಕೆ ಆಗೋದಿಲ್ಲ. ಟೆನ್ನಿಸ್ ಎಲ್ಬೋ ಅನ್ನೋ ಸಮಸ್ಯೆ ಕಾಡ್ಬೋದು. ಹೀಗಾದವರಲ್ಲಿ ಮೊಣಕೈ ಊದೋದು, ನೋವು ಬರೋದು ಆಗ್ತಿರುತ್ತೆ. ಕೈಲಿ ಮೊಬೈಲ್ ಹಿಡ್ಕೊಂಡು ಒಂದೇ ಸಮ ಗೇಮ್ನಲ್ಲಿ ಬ್ಯುಸಿಯಾಗಿರೋರಲ್ಲಿ ಹೀಗಾಗತ್ತೆ. ಕೈಯಲ್ಲಿರೋ ಮೀಡಿಯನ್ ನರ್ವ್ ಅಥವಾ ಕಾರ್ಪಲ್ ಟನಲ್ ಮೇಲೆ ಪ್ರೆಷರ್ ಜಾಸ್ತಿಯಾಗಿ ಕೈಯಲ್ಲಿ ವೀಕ್ನೆಸ್, ಮರಗಟ್ಟುವಿಕೆ ಮತ್ತು ಆಗಾಗ್ಗೆ ಜುಮ್ ಅನ್ನೋ ಫೀಲಿಂಗ್ ಬರುತ್ತೆ. ವಿಡಿಯೋ ಗೇಮ್ನಲ್ಲಿ ಮುಳುಗೋರು ಸರಿಯಾಗಿ ಊಟ ತಿಂಡಿನೂ ತಿನ್ನೋದಿಲ್ಲ. ಹಾಳುಮುಳು ಕುರುಕಲು ತಿಂಡಿ ತಿಂದು ಸುಮ್ಮನಾಗ್ತಾರೆ. ಇದರಿಂದ ಒಬೆಸಿಟಿ ಅಂತ ಸಮಸ್ಯೆ ಬರುತ್ತೆ. ದೀರ್ಘಕಾಲ ಕಂಪ್ಯೂಟರ್ ಅಥವಾ ಮೊಬೈಲ್ ಸ್ಕ್ರೀನ್ ನೋಡೋದ್ರಿಂದ ಕಣ್ಣುಗಳ ಸುತ್ತಲಿನ ಸ್ನಾಯುಗಳು ಹೆಚ್ಚು ಕೆಲಸ ಮಾಡಬೇಕಾಗತ್ತೆ. ಇದರಿಂದ ಕಣ್ಣುಗಳಲ್ಲಿ ಒತ್ತಡ, ಡ್ರೈನೆಸ್, ತಲೆನೋವು, ದೃಷ್ಟಿ ಮಂಕಿನಂತೆ ಕಾಣಿಸ್ಬೋದು. ಇದನ್ನ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕರೆಯಲಾಗುತ್ತೆ. ಅದು ಅಲ್ಲದೆ ಸರಿಯಾಗಿ ನಿದ್ದೆ ಕೂಡ ಮಾಡೋದಿಲ್ಲ. ಹೀಗಾಗಿ ಕಾಲ ಕಳೆದಂತೆ ನಿದ್ರಾಹೀನತೆ ಸಮಸ್ಯೆ ಜೊತೆಗೆ ಕಣ್ಣಿನ ಸುತ್ತ ಪಾಂಡಾಗಳ ರೀತಿ ಡಾರ್ಕ್ ಸರ್ಕಲ್ ಬರೋಕೆ ಶುರುವಾಗತ್ತೆ. ಆಸ್ಟ್ರೇಲಿಯಾದ ಒಂದು ವರದಿಯ ಪ್ರಕಾರ ಗೇಮ್ ಹುಚ್ಚು ಇರೋರು ದೀರ್ಘಕಾಲ ಕುಳಿತಲ್ಲೇ ಇರ್ತಾರೆ. ಕೈಕಾಲು ಆಡ್ಸೋದೇ ಇಲ್ಲ. ಇದ್ರಿಂದ ಕಾಲ ಕಳೆದಂತೆ ಭುಜ ಮುಂದಕ್ಕೆ ವಾಲೋದು, ತಲೆ ಮುಂದಕ್ಕೆ ಬಗ್ಗೋದು, ಬೆನ್ನು ಬಾಗೋದು ಹೀಗೆ ಗಂಭೀರ ಸಮಸ್ಯೆಗಳು ಎದುರಾಗ್ತವೆ. ಜೀವನದುದ್ದಕ್ಕೂ ಕುತ್ತಿಗೆ ನೋವು, ಬೆನ್ನು ನೋವು ಅಂತ ಹೇಳ್ಕೊಂಡು ಓಡಾಡ್ಬೇಕಾಗತ್ತೆ. ವಿಡಿಯೋ ಗೇಮ್ನಿಂದ ಒಳ್ಳೆಯದು ಇದ್ಯಾ? ಇಡೀ ವಿಶ್ವದಲ್ಲಿ ಹೆಚ್ಚು ಆಡಲ್ಪಟ್ಟ ಆಟಗಳ ಪೈಕಿ Free Fire, PUBG, mobile Call of Duty ಅಂತ ಆಟಗಳಿವೆ. ಅದರಲ್ಲೂ ಎರಡು ಸಾವಿರದ ಹತ್ತರಲ್ಲಿ Activision game company Call of Duty Black Ops ಅನ್ನು ಗೇಮ್ ಲಾಂಚ್ ಮಾಡಿತ್ತು. ಮುಂದಿನ ಒಂದೇ ತಿಂಗಳಲ್ಲಿ ಅರವತ್ತು ಕೋಟಿ ಗಂಟೆಗಳ ಕಾಲ ಆಡಲ್ಪಟ್ಟಿತ್ತು. ಅಂದ್ರೆ ವರ್ಷಗಳ ಲೆಕ್ಕದಲ್ಲಿ ನೋಡಿದ್ರೆ ಅರವತ್ತೆಂಟು ಸಾವಿರ ವರ್ಷಗಳಷ್ಟು ಟೈಮ್ ಅದು ಆಡಲ್ಪಟ್ಟಿತ್ತು. ಹೀಗಾಗಿನೇ ವಿಡಿಯೋ ಗೇಮ್ಗಳು ಒಳ್ಳೆಯದಾ ಕೆಟ್ಟದಾ ಅಂತ ಸಂಶೋಧನೆಗಳು ಕೂಡ ನಡೀತಾ ಬಂದಿವೆ. ಗೇಮ್ಗಳಿಂದ ಸೈಡ್ ಎಫೆಕ್ಟ್ ಜೊತೆಗೆ ಕೆಲವೊಂದು ಪಾಸಿಟಿವ್ ಅಂಶಗಳು ಕೂಡ ಇವೆ. ಅಮೆರಿಕದ ಯೂನಿವರ್ಸಿಟಿ ಆಫ್ ರೋಚೆಸ್ಟರ್ ನಡೆಸಿದ ಅಧ್ಯಯನದಲ್ಲಿ ವಿಡಿಯೋ ಗೇಮ್ನಿಂದ ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ ಅಂತ ಹೇಳಿದೆ. ಗೇಮ್ನಲ್ಲಿರೋ ಸಣ್ಣ ಪುಟ್ಟ ಅಂಶಗಳನ್ನ ಗಮನಿಸೋದ್ರಿಂದ ಸಣ್ಣ ಸಣ್ಣ ಅಕ್ಷರ ಓದೋ ಸಾಮರ್ಥ್ಯ ಜಾಸ್ತಿ ಆಗತ್ತೆ. ಗೇಮ್ನಲ್ಲಿ ಹೆಚ್ಚಾಗಿ ಗ್ರೇ ಕಲರ್ ಕಾಂಬಿನೇಷನ್ ಇರುತ್ತೆ. ಹೀಗಾಗಿ ಗೇಮರ್ಗಳು ಸುಲಭವಾಗಿ ಗ್ರೇ ಕಲರ್ ಗುರುತಿಸ್ತಾರೆ. ಮಂಜು ಕವಿದ ವಾತಾವರಣದಲ್ಲಿ ಡ್ರೈವ್ ಮಾಡೋವಾಗ ಉಳಿದವರಿಗಿಂತ ಚೆನ್ನಾಗಿ ಸುಲಭವಾಗಿ ಗೇಮ್ ಆಡೋರು ಡ್ರೈವ್ ಮಾಡ್ತಾರೆ ಅಂತ ಗೊತ್ತಾಗಿದೆ. ಅಷ್ಟೇ ಅಲ್ಲ, ಗೇಮ್ ಆಡೋರಲ್ಲಿ ಏಕಾಗ್ರತೆ ಹೆಚ್ಚಿರುತ್ತೆ. ಗೇಮ್ನಲ್ಲಿ ಗಮನ ಇಡ್ಲೇಬೇಕಾಗಿದ್ರಿಂದ ಒಂದು ವಿಷಯದ ಕಡೆ ಏಕಾಗ್ರತೆ ತಂದ್ಕೊಳ್ಳೋದಕ್ಕೆ ಗೇಮರ್ಗಳಿಗೆ ಸಾಧ್ಯವಾಗುತ್ತೆ. ಮಲ್ಟಿ ಟಾಸ್ಕಿಂಗ್ ಕೂಡ ಅಂಥವರಲ್ಲಿ ಜಾಸ್ತಿ ಇರುತ್ತೆ. ವಿಡಿಯೋ ಗೇಮ್ನಲ್ಲಿ ಕ್ವಿಕ್ ಆಗಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ಹೀಗೆ ಗೇಮ್ ಆಡೋರು ಉಳಿದವರಿಗೆ ಹೋಲ್ಸಿದ್ರೆ ತಕ್ಷಣ ಡಿಸಿಷನ್ ತೆಗೆದುಕೊಳ್ಳೋ ಸಾಮರ್ಥ್ಯ ಹೊಂದಿರ್ತಾರೆ. ವಿಡಿಯೋ ಗೇಮ್ ಆಡೋದ್ರಿಂದ ಮಕ್ಕಳ ಅರಿವಿನ ಸಾಮರ್ಥ್ಯ ಹೆಚ್ಚಾಗುತ್ತೆ ಅಂತಲೂ ಕೆಲ ಸಂಶೋಧನೆಗಳು ಹೇಳಿವೆ. ಆದ್ರೆ ಇಲ್ಲಿ ಒಂದು ಅಂಶ ಗಮನಿಸಬೇಕು. ಒಳ್ಳೆಯದು ಆಗ್ಬೇಕು ಅಂದ್ರೆ ಅದು ಮಿತಿಯಲ್ಲಿರ್ಬೇಕು. ದಿನಕ್ಕೆ ಸ್ವಲ್ಪ ಹೊತ್ತು ಆಡಿದ್ರೆ ಈ ಲೆಕ್ಕಾಚಾರ ಸೂಟ್ ಆಗುತ್ತೆ. ಅದ್ಬಿಟ್ಟು ದಿನವಿಡೀ ಚಟ ಹತ್ಸ್ಕೊಂಡು ವಿಡಿಯೋ ಗೇಮ್ ಆಡ್ತಾ ಕೂತ್ರೆ ಏನ್ ಸ್ಕಿಲ್ ಇದ್ದು ಏನ್ ಯೂಸ್ ಅಲ್ವಾ? ಎಲ್ ಹೋದ್ರೂ ಪ್ರಯೋಜನಕ್ಕೆ ಬಾರ್ದೋರು ಅಂತ ಕರ್ಸ್ಕೊಳ್ಬೇಕಾಗತ್ತೆ. ಉದಾಹರಣೆಗೆ ಆಲ್ಕೋಹಾಲ್ ಕೂಡ ಒಳ್ಳೆ ಕೆಲ್ಸಕ್ಕೆ ಬಳಕೆ ಆಗತ್ತೆ. ಕೈಗೆ ಹಾಕೊಂಡ್ರೆ ಸ್ಯಾನಿಟೈಸರ್ ರೀತಿ ಕೆಲ್ಸ ಮಾಡುತ್ತೆ. ಅದೇ ಹೊಟ್ಟೆಗೆ ಹಾಕೊಂಡ್ರೆ ಲಿವರ್ ಸುಟ್ಟು ಹೊಗೆ ಹಾಕುತ್ತೆ. ಹೀಗಾಗಿ ಎಲ್ಲದರಲ್ಲೂ ಒಳ್ಳೇದು ಕೆಟ್ಟದು ಎರಡೂ ಇರುತ್ತೆ. ಯಾವ್ದನ್ನ ಹೇಗ್ ತಗೋಬೇಕು ಅನ್ನೋದು ನಮ್ ಕೈಲಿರುತ್ತೆ. ಫ್ರೆಂಡ್ಸ್, ವಿಡಿಯೋ ಗೇಮ್ನಿಂದ ಒಳ್ಳೇದಕ್ಕಿಂತ ಜಾಸ್ತಿ ಹಾನಿಯೇ ಇದೆ. ಹೀಗಾಗಿ ಅದರಲ್ಲಿರೋ ಕೆಲವೊಂದು ಒಳ್ಳೆಯ ಅಂಶಗಳನ್ನ ವೈಭವೀಕರಿಸೋದು ಸರಿಯಲ್ಲ. ಮಕ್ಕಳನ್ನ ಔಟ್ಡೋರ್ ಆಟಗಳಿಗೆ ಪ್ರೋತ್ಸಾಹಿಸಿ. ಆಗದೇ ಇದ್ರೆ ಮನೆಯೊಳಗೆ ಆಡಬಹುದಾದ ಸ್ಕ್ರೀನ್ ಬಳಕೆ ಇಲ್ಲದೆ ಆಡೋ ಆಟಗಳನ್ನ ಆಡಿಸಿ. ಯುವ ಪೀಳಿಗೆಯವರು ವಿಡಿಯೋ ಗೇಮ್ ಹುಚ್ಚು ಬಿಟ್ಟು ರಿಯಲ್ ಲೈಫ್ಗೆ ಸ್ವಿಚ್ ಆನ್ ಮಾಡಿ ಅನ್ನೋದು ನಮ್ಮ ಕಳಕಳಿ. ಈ ವಿಡಿಯೋವನ್ನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಪೋಷಕರು ಯುವ ಪೀಳಿಗೆಗೆ ಜಾಗೃತಿ ಮೂಡಿಸಿ. ಅದೇ ರೀತಿ ನಮ್ಮ ಪ್ರಯತ್ನ ಇಷ್ಟ ಆಗಿದ್ರೆ Masth Magaa ಡಾಟ್ ಕಾಮ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಮಸ್ತೆ.